ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ ಸ್ವಪ್ನ ಸ್ಖಲನ ಅಂದ್ರೆ night Falls ಅಂತಾರಲ್ಲ, night Falls. ನೀವು ಯಾರಿಗಾರ ಕೂಡ ಸಂಭೋಗ ಮಾಡಿದಂಗೆ ಅನ್ಸೋದು, ಆ ಥರ ಫೀಲಿಂಗ್ ಬರ್ತೈತೆ ನಿಮ್ಗೆ. ಆನಂತರ ಮುಂಜಾನೆ ಎದ್ದು ಕೂಡಲೇ ನಿಕ್ಕರು ಚಡ್ಡಿ ಅವು ಎಲ್ಲ ಹತ್ತ ಆಗಿಬಿಟ್ಟಿರ್ತಾವೆ. ಅದು ಸ್ವಪ್ನ ಸ್ಖಲನ ಅಂತಾರೆ ಅದಕ್ಕೆ. ವೀರ್ಯ ಹೋಗ್ಬಿಟ್ಟಿರ್ತೈತಿ ಏನ್ರಿ. ಅಷ್ಟು ಅದ್ಭುತವಾದ ಅದಕ್ಕೆ ಒಂದು ಅದ್ಭುತವಾದಂಥ ಇದನ್ನು ಸ್ಟಾಪ್ ಮಾಡಬೇಕು, ಸ್ವಪ್ನ ಸ್ಖಲನ ಆಗಬಾರ್ದು ನಿಮಗೆ ಅಂತಂದ್ರೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೇನೆ ನಾನು. night Falls ಅಂತಾರೆ ಅದಕ್ಕೆ, ಅದು ಆಗಬಾರ್ದು ಅಂದ್ರೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೇನೆ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ನನಗೆ ಲೈಕ್ ಮಾಡಬೇಕು, ಶೇರ್ ಮಾಡಿ ನಾನು ಹುರುಪು ತುಂಬಬೇಕಂತೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ ನಿಮಗೆ ನೀವೇ ವೈದ್ಯರಾಗ್ಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ಏನು ಬೇಕು ಇದಕ್ಕೆ ಹೆಜ್ಜ ಅಂತ ಅಂದ್ರೆ ನೀವು ಇದಕ್ಕೆ ದತ್ತೂರು ದತ್ತೂರು ಗಿಡ ಸಿಗ್ತೈತಿ. ದತ್ತೂರು ಗಿಡ, ಬಿಳೆ ದತ್ತೂರು ಆದ ಆದಷ್ಟು ಭಾಳ ಒಳ್ಳೆಯದು ಇದಕ್ಕೆ. ಏನು ರೀ ದತ್ತೂರದ ಬೀಜದ ಪುಡಿ, ದತ್ತೂರು ಬೀಜದ ಪುಡಿ ಚೂರ್ಣ ಅಂತೀವಲ್ಲ, ಅದು ಮೂವತ್ತು ಎಮ್ ಜಿ ಅರ ಚಿಟಿಕೆ. ಅರ ಚಿಟಿಕೆ ಅಂದ್ರೆ ಎರಡು ಬೆರಳಿಗೆ ಎಷ್ಟು ಬರ್ತೈತೆ ಅಷ್ಟು, ಇಷ್ಟು ಹಿಂಗೆ ಎರಡು ಬೆರಳಿಗೆ ಎಷ್ಟು ಬರ್ತೈತಿ ಇದು, ಎರಡು ಬೆರಳಿಗೆ ಎಷ್ಟು ಬರ್ತೈತೆ ನೋಡ್ರಿ, ಅರ ಚಿಟಿಕೆ ಅಂತಾರೆ. ಅದನ್ನು ಹಾಕೋಬೇಕು. ಆನಂತರ ಒಂದು ಅರ ಚಿಟಿಕೆ ಜೀರಿಗೆ powder thirty M G milligram ಅದನ್ನು ಹಾಕೊಂಡ್ರೆ ನಡೀತೈತಿ ಏನು ರೀ. ಆನಂತರ ಕೊತ್ತಂಬರಿ ಬೀಜದ ಪುಡಿ, ಅದು ಅರ್ಧ ಚಿಟಿಕೆನ ಅಥವಾ ತರ್ಟಿ ಎಮ್ ಜಿ ಮಿಲಿಗ್ರಾಮ್ ಹಾಕೋಬೇಕು. ಹಾಕ್ಕೊಂಡು ಅದಕ್ಕೆ ತ್ರಿಫಲ ತ್ರಿಫಲ ಒಂದು ಚಿಟಿಕೆ ಹಾಕೋರಿ. ತ್ರಿಫಲದ್ದು ಒಂದು ಚಿಟಿಕೆ ಹಾಕ್ಕೊಂಡು ಒಂದು ಗ್ಲಾಸ್ ನೀರು ಮಂದು ಉರಿಯ ಕುದಿಸ್ಬೇಕು. ಅದನ್ನು ಕುದಿಸಿ ಕಷಾಯ ತಯಾರಾಗತ್ತೆ. ರಾತ್ರಿ ಮಲ್ಕೊತಿರಲ್ಲ, ಮಲ್ಕೊಳುವಾಗ ಕುಡಿಬೇಕು. ಏನೇನು ಊಟ ಬಾಟ ಎಲ್ಲ ಮುಗ್ದೈತೈತಿ, ಊಟ ಬೆಡ್ ಅಂತಿರಲ್ಲ, ಆ ಟೈಮ್ನೊಳಗೆ ಈ ಪೌಡರ್ನ ಹಾಕ್ಕೊಂಡು ಕುಡಿದ್ಬಿಡು. ಕುಡಿದು ಮಲ್ಕೊಂಬಿಡೋದು.
ಈ ಥರ ಮಾಡ್ತಾ ಬಂದ್ರಂದ್ರೆ ನಿಮ್ಮ night Fall ಸ್ವಪ್ನ ಸ್ಖಲನ ಆಗೋದು ನಿಂತು ಸ್ಟಾಪ್ ಆಗುತ್ತೆ. ಅದ್ಭುತವಾಗಿ ಕೆಲಸ ಮಾಡ್ತಿದ್ರು. ನೀವು ಹತ್ತು ದಿನ ಹನ್ನೊಂದು ದಿನ ಮಾಡಿರಿ ಅಥವಾ ಇಪ್ಪತ್ತೊಂದು ದಿನ ಮಾಡಿರಿ, ನಲ್ವತ್ತೆರಡು ದಿನ ಮಾಡಿದ್ರು ಭಾಳ ಒಳ್ಳೆಯದು. ಏನು ಭಾಳ ಭಾಳ ಒಳ್ಳೆಯದು. ಮತ್ತು ಸ night Fall ಅಂತಂದರೆ ಸ್ವಪ್ನ ಸ್ಖಲನ ಅದು ಕಡಿಮೆ ಆಗುತ್ತೆ. ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ್ದು ಮಾಹಿತಿ ತಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.